ನಮಸ್ತೆ ವೀಕ್ಷಕರೇ, ಎಂಕೆ ನ್ಯೂಸ್ ನೈನ್ ಇನ್ ಕನ್ನಡಕ್ಕೆ ಸ್ವಾಗತ. ರಮೇಶ್ ಕತ್ತಿಯನ್ನು ನಾಯಿಗೆ ಹೋಲಿಸಿದ ಅಣ್ಣಾ ಸಾಹೇಬ್ ಜೊಲ್ಲೆ. ಚಿಕ್ಕೋಡಿ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ ತಾರಕಕ್ಕೇರಿದ್ದು, ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ನಡುವೆ ವಾಗ್ಸಮರ ತೀವ್ರಗೊಂಡಿದೆ. ಪ್ರಚಾರದ ವೇಳೆ ರಮೇಶ್ ಕತ್ತಿ ಅವರು ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನು ಭಾಷಣದಲ್ಲಿ ಅಶ್ಲೀಲವಾಗಿ ನಿಂದಿಸಿದ್ದು, ಇದಕ್ಕೆ ಹುಕ್ಕೇರಿ ಪಟ್ಟಣದಲ್ಲಿ ಇಂದು ಉತ್ತರ ನೀಡಿದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ನಾಯಿ ಬೊಗಳುತ್ತದೆಂದು ನಾವು ಬೊಗಳಲು ಆಗುವುದಿಲ್ಲೆಂದು ತಿರುಗೇಟು ನೀಡಿದ್ದಾರೆ.
ಯಾರು ಹೇಳ್ತಾರೆ? ಈಗ ಇಲೆಕ್ಷನ್ ಆಯ್ತು, ಹರಿದ ಕ್ಯಾಂಡಿಡೇಟ್ ಅದು ಈಗ ಎಲ್ಲ ಟೋಟಲ್ ಫೈನಲ್ ಐತೆ.
ಕ್ಷೇತ್ರದಾಗ ಒಂದು ವಾಪ ಇದೆ ಸರ್, ಕಾಂಪ್ರಮೈಸ್ ಆಗೈತಿ.
ಇಲ್ಲ ಇಲ್ಲ, ಮುಗಿದ್ ಮೂರು ಗಂಟೆ ಮುಗೀತಲ್ರಿ, ಇನ್ನೊಂದು ಕಾಂಪ್ರಮೈಸ್ ಆಯ್ತಾರು.
ಇಲೆಕ್ಷನ್ ಆಗೋದು ನಿಶ್ಚಿತ ಸರ್.
ಹಾ, ನಿಶ್ಚಿತ ನಿಶ್ಚಿತ.
ಸಾಕಷ್ಟು ಟೀಕೆಗಳನ್ನ ಮಾಡ್ತಿರುವಂತ ಸರ್.
ಹಾ, ಟೀಕೆಗಳಿಗೆ ಅದಕ್ಕೆ ಏನ್ರ ಆಧಾರ ಬೇಕಿಲ್ಲ. ಬಾಯಿ ಐತೆ ಅಂತ ಏನ್ ಬೇಕಾದ್ ಮಾತಾಡ್ರಿ. ನಾಯಿ ಬೊಗಳ್ತೈತೆ ಅಂತ ನಾವು ಬೊಗಳೋದೇನ್ರಿ? ಯಾರು ಬೊಗಳ್ತಾರ ಬೊಗಳೋದು ಜನರಿಗೆಲ್ಲ ಗೊತ್ತೈತೆ ಅದು ವಿಷಯ.
ವರದಿ Manjunath, M K news nine in Kannada, Chikkodi.